ನಮಸ್ಕಾರ ವೀಕ್ಷಕರೇ, ರಾಜ್ಯದ ಜನತೆಗೆ ಇಲ್ಲಿದೆ ಭರ್ಜರಿ ಗುಡ್ ನ್ಯೂಸ್. ಹೌದು, ಕೇವಲ 399 ರೂಪಾಯಿಗಳನ್ನು ಪಾವತಿಸುವ ಮೂಲಕ ನೀವು ಬರೋಬ್ಬರಿ 10 ಲಕ್ಷ ರೂಪಾಯಿಗಳನ್ನು ಪಡೆಯಬಹುದು. ಇಂತಹ ಒಂದು ಅದ್ಭುತವಾದ ಯೋಜನೆ ನಿಮಗೆ ಅಂಚೆ ಇಲಾಖೆಯಲ್ಲಿ ದೊರೆಯಲಿದ್ದು, ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸಿಕೊಡುತ್ತೇವೆ. ಹಾಗಾಗಿ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ತಪ್ಪದೆ ನೋಡಿ. ಹೌದು ವೀಕ್ಷಕರೇ, ಕೇಂದ್ರ ಸರ್ಕಾರದ ಇಲಾಖೆಯಾದ ಅಂಚೆ ಇಲಾಖೆಯಲ್ಲಿ ಜನಸಾಮಾನ್ಯರಿಗೆ ಅನುಕೂಲವಾಗಲೆಂದು ಕೇವಲ 399 ರೂಪಾಯಿಗಳಿಗೆ 10 ಲಕ್ಷ ರೂಪಾಯಿಗಳನ್ನು ನೀಡುವಂತಹ ಇನ್ಶೂರೆನ್ಸ್ ಯೋಜನೆಯನ್ನ ಜಾರಿಗೆ ತರಲಾಗಿದೆ. ಇದೊಂದು ಬಡವರಿಗೆ, ಅದರಲ್ಲೂ ದುಡಿಯುವ ವರ್ಗದವರಿಗೆ ಹೇಳಿ ಮಾಡಿಸಿದ ಯೋಜನೆಯಾಗಿದೆ.
ಅದ್ಭುತವಾದ ಯೋಜನೆಯಾಗಿದ್ದು.
ಹಾಗಾದರೆ ಬನ್ನಿ ವೀಕ್ಷಕರೇ, ನೀವು ವರ್ಷಕ್ಕೆ 399 ರೂಪಾಯಿಗಳನ್ನು ಅಂಚೆ ಇಲಾಖೆಯಲ್ಲಿ ಕಟ್ಟುವ ಮೂಲಕ 10 ಲಕ್ಷ ರೂಪಾಯಿಗಳ ಲಾಭವನ್ನು ಪಡೆಯುವುದು ಹೇಗೆ, ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇವೆ. ಅಂಚೆ ಇಲಾಖೆಯಲ್ಲಿ ಬರುವ India post payment bank ಎಂಬ ಬ್ಯಾಂಕ್ ಮೂಲಕ ಗ್ರೂಪ್ ಆಕ್ಸಿಡೆಂಟ್ ಇನ್ಶೂರೆನ್ಸ್ ಪಾಲಿಸಿಯನ್ನು ಜಾರಿಗೆ ಮಾಡಲಾಗಿದ್ದು, ಈ ಯೋಜನೆಯಲ್ಲಿ ನೀವು ವರ್ಷಕ್ಕೆ 399 ರೂಪಾಯಿ ಹಣವನ್ನು ಕಟ್ಟುವ ಮೂಲಕ 10 ಲಕ್ಷ ರೂಪಾಯಿಗಳ ಇನ್ಶೂರೆನ್ಸ್ ಅನ್ನು ಪಡೆಯಬಹುದು. ಇದನ್ನು ನೀವು ಸುಲಭವಾಗಿ ಮಾಡಿಸಬಹುದು. ಇದಕ್ಕಾಗಿ ನೀವು ನಿಮ್ಮ ಹತ್ತಿರದ ಅಂಚೆ ಕಚೇರಿಯಲ್ಲವೇ ಪೋಸ್ಟ್ಮನ್ ಅನ್ನ ಭೇಟಿ ಮಾಡಿ ಇದರ ಬಗ್ಗೆ ಕೇಳಿದರೆ ಸಾಕು, ಅವರು ಈ ಪಾಲಿಸಿಯನ್ನು ನಿಮಗೆ ಸುಲಭವಾಗಿ ಮಾಡಿಸಿಕೊಡುತ್ತಾರೆ. ಹಾಗಾದರೆ ಈ ಪಾಲಿಸಿ ಹೆಸರೇನು? ಈ ಪಾಲಿಸಿ ಹೆಸರು GAG ಅಂತ ಶಾರ್ಟ್ಕಟ್ ಆಗಿ ಕರೀತಾರೆ. ಗ್ರೂಪ್ ಆಕ್ಸಿಡೆಂಟ್ ಗಾರ್ಡ್ ಅಂತ ಈ ಪಾಲಿಸಿ ಹೆಸರು. ಹಾಗಾದರೆ ಈ ಪಾಲಿಸಿಯನ್ನು ಮಾಡುವುದರಿಂದ ನಿಮಗೆ ಏನೆಲ್ಲ ಲಾಭಗಳು ಸಿಗುತ್ತವೆ ನೋಡೋಣ ಬನ್ನಿ. ಇದೊಂದು ಅಪಘಾತ ವಿಮಾ ಪಾಲಿಸಿಯಾಗಿದ್ದು, ಅಪಘಾತವೆಂದರೆ ಬೆಂಕಿ, ರೋಡ್ ಆಕ್ಸಿಡೆಂಟ್, ಮರ ಬಿದ್ದು, ಸಿಡಿಲು ಬಡಿದು, ಕರೆಂಟ್ ಶಾಕ್, ನೀರಿನಲ್ಲಿ ಮುಳುಗಿ, ಹೀಗೆ ಯಾವುದೇ ರೀತಿಯ ಅಪಘಾತದಿಂದ ಸಾವು ಸಂಭವಿಸಿದಲ್ಲಿ ಈ ಇನ್ಶೂರೆನ್ಸ್ ನಿಮಗೆ ಕವರೇಜ್ ಆಗುತ್ತದೆ. ಇಲ್ಲಿ ಸಾವು ಸಂಭವಿಸಿದರೂ ಸಹ ನಿಮಗೆ ಹಣ ಬರುತ್ತೆ. ಒಂದು ವೇಳೆ ನೀವು ಆ ಅಪಘಾತದಿಂದ ಕಾಲು, ಕೈಯೋ ಅಥವಾ ಯಾವುದೇ ರೀತಿ ಅಂಗವೈಕಲ್ಯ ಉಂಟಾದಾಗೂ ಸಹ ನಿಮಗೆ ವಿಮಾ ಹಣ ನಿಮ್ಮ ಖಾತೆಗೆ ಜಮಾವಣೆ ಆಗಲಿದೆ. ಬನ್ನಿ, ಯಾವೆಲ್ಲ ಲಾಭಗಳು ಈ ಪಾಲಿಸಿಯಿಂದ ಸಿಗಲಿವೆ ನೋಡೋಣ. ಈ ಪಾಲಿಸಿಗೆ ಒಳಪಟ್ಟಾಗ ನಿಮಗೆ ಆಕಸ್ಮಿಕ ಸಾವು ಆದರೆ ಬರೋಬ್ಬರಿ 10 ಲಕ್ಷ ರೂಪಾಯಿಗಳನ್ನು ನಾಮಿನಿಗೆ ನೀಡಲಾಗುತ್ತದೆ. ಒಂದು ವೇಳೆ ನೀವು ಶಾಶ್ವತ ಅಂಗವೈಕಲ್ಯ ಆದರೆ, ಅಂದರೆ ಎರಡು ಕಾಲುಗಳನ್ನು ಅಥವಾ ಎರಡು ಕೈಗಳನ್ನು ಕಳೆದುಕೊಂಡರೆ ಅಂತಹ ಸಂದರ್ಭದಲ್ಲೂ ಸಹ ನಿಮಗೆ ಬರೋಬ್ಬರಿ 10 ಲಕ್ಷ ರೂಪಾಯಿಗಳ ವಿಮಾ ಸೌಲಭ್ಯವನ್ನು ನೀಡಲಾಗುತ್ತದೆ. ಈ ರೀತಿ ಶಾಶ್ವತ ಭಾಗಶಃ ಅಂಗವೈಕಲ್ಯ ಅಂದರೆ ಒಂದು ಕಾಲು ಕಳ್ಕೊಂಡ್ರೆ, ಒಂದು ಕೈ ಕಳ್ಕೊಂಡ್ರೆ ಅಂತಹ ಸಂದರ್ಭದಲ್ಲೂ ಸಹ ನಿಮಗೆ 10 ಲಕ್ಷ ರೂಪಾಯಿಗಳ ವಿಮಾ ಹಣವನ್ನು ನಿಮ್ಮ ಖಾತೆಗೆ ಜಮಾವಣೆ ಮಾಡಲಾಗುತ್ತದೆ. ಇನ್ನು ಆಕಸ್ಮಿಕ ಅಂಗವಿಕಲತೆ ಮತ್ತು ಪಾರ್ಶ್ವವಾಯು ಉಂಟಾದಾಗ ಸಹ ನಿಮಗೆ 10 ಲಕ್ಷ ರೂಪಾಯಿಗಳ ಇನ್ಶೂರೆನ್ಸ್ ಕವರೇಜ್ ಸಿಗುತ್ತದೆ. ಇನ್ನು ಆಕಸ್ಮಿಕ ವೈದ್ಯಕೀಯ ವೆಚ್ಚಗಳು IPD, ಆಕಸ್ಮಿಕ ವೈದ್ಯಕೀಯ ವೆಚ್ಚಗಳು IPD ಅಂದರೆ ನೀವು ಅಪಘಾತದಿಂದಾಗಿ ಆಸ್ಪತ್ರೆಗೆ ಅಡ್ಮಿಟ್ ಆಗಿ ಅಲ್ಲಿ ಒಳರೋಗಿಯಾಗಿ ಚಿಕಿತ್ಸೆಯನ್ನು ಪಡೆದಿದ್ದೇ ಆದರೆ ಅಂತಹ ಸಂದರ್ಭದಲ್ಲಿ ಸಹ ನಿಮಗೆ 60,000 ರೂಪಾಯಿಗಳವರೆಗೆ ವೈದ್ಯಕೀಯ ವೆಚ್ಚವನ್ನು ಭರಿಸಲಾಗುತ್ತದೆ. ಅದೇ ರೀತಿ ಆಕಸ್ಮಿಕ ವೈದ್ಯಕೀಯ ವೆಚ್ಚಗಳು OPD ಅಂದರೆ ನೀವು ಅಪಘಾತದಿಂದಾಗಿ ಯಾವುದೇ ಆಸ್ಪತ್ರೆಯಲ್ಲಿ ಹೊರರೋಗಿಯಾಗಿ ಚಿಕಿತ್ಸೆಯನ್ನು ಪಡೆದಲ್ಲೂ ಸಹ ನಿಮಗೆ ಬರೀ 30,000 ರೂಪಾಯಿಗಳನ್ನು ವೈದ್ಯಕೀಯ ವೆಚ್ಚವಾಗಿ ನೀಡಲಾಗುತ್ತದೆ.
ಈ ಅಪಘಾತ ವಿಮಾ ಯೋಜನೆಯಲ್ಲಿ ನೀವು ಮರಣವನ್ನು ಹೊಂದಿದರೆ ಅಂತಹ ಸಂದರ್ಭದಲ್ಲಿ ನಿಮ್ಮ ಮಕ್ಕಳಿಗೆ ಗರಿಷ್ಠ 2 ಮಕ್ಕಳಿಗೆ 1 ಲಕ್ಷ ರೂಪಾಯಿವರೆಗೆ ಶಿಕ್ಷಣ ಪ್ರಯೋಜನಕ್ಕಾಗಿ ಶಿಕ್ಷಣ ಅನುದಾನವನ್ನು ಸಹ ನೀಡಲಾಗುತ್ತದೆ. ಅಪಘಾತದಿಂದಾಗಿ ನೀವು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದಾಗ ದಿನಕ್ಕೆ 1,000 ರೂಪಾಯಿಯಂತೆ ಗರಿಷ್ಠ 10 ದಿನಗಳವರೆಗೆ ಆಸ್ಪತ್ರೆಯ ವೆಚ್ಚವನ್ನು ಸಹ ನೀಡಲಾಗುತ್ತದೆ. ಅಪಘಾತವಾದಾಗ ನಿಮ್ಮನ್ನು ಅಪಘಾತ ಸ್ಥಳದಿಂದ ಆಸ್ಪತ್ರೆಗೆ ರವಾನಿಸಲು ಮತ್ತು ನಿಮ್ಮ ಕುಟುಂಬದ ಸಾರಿಗೆ ವೆಚ್ಚವಾಗಿ ಗರಿಷ್ಠ 25,000 ರೂಪಾಯಿಗಳನ್ನು ನೀಡಲಾಗುತ್ತದೆ. ಅದೇ ರೀತಿ ಕೊನೆಯ ವಿಧಿಗಳು ಪ್ರಯೋಜನ ಅಂದರೆ, ಒಂದು ವೇಳೆ ನೀವು ಅಪಘಾತದಿಂದ ಮರಣ ಹೊಂದಿದಾಗ ಅಂತ್ಯಕ್ರಿಯೆಯ ವಿಧಿವಿಧಾನಗಳನ್ನು ಪೂರೈಸಲು 5,000 ರೂಪಾಯಿಗಳವರೆಗೆ ಆರ್ಥಿಕ ನೆರವನ್ನು ಈ ಯೋಜನೆಯಲ್ಲಿ ನೀಡಲಾಗುತ್ತದೆ. ಒಟ್ಟಾರೆಯಾಗಿ ಇವೆಲ್ಲ ಪ್ರಯೋಜನಗಳನ್ನು ಪಡೆಯಲು ನೀವು ಕೇವಲ 399 ರೂಪಾಯಿಗಳನ್ನು ಪಾವತಿಸಿದರೆ ಸಾಕು. ಇಷ್ಟೆಲ್ಲ ಪ್ರಯೋಜನಗಳನ್ನು ಅಪಘಾತವಾದ ಸಂದರ್ಭದಲ್ಲಿ ನೀವು ನಿಮ್ಮ ಕುಟುಂಬ ಪಡೆಯಬಹುದಾಗಿದೆ. 399 ರೂಪಾಯಿಗಳನ್ನು ಕೇವಲ ಒಂದು ದಿನದಲ್ಲಿ ನಾವು ಯಾವುದೇ ಹೋಟೆಲ್ಲು ಅಥವಾ ಯಾವುದೇ ವಿಚಾರಕ್ಕಾಗಿ ಸುಲಭವಾಗಿ ಖರ್ಚು ಮಾಡುತ್ತೇವೆ. ಅಂಥ ಹಣವನ್ನು ನೀವು ಅಂಚೆ ಇಲಾಖೆಯಲ್ಲಿ ತೊಡಗಿಸಿದ್ದೇ ಆದರೆ ನೀವು ಮತ್ತು ನಿಮ್ಮ ಕುಟುಂಬಕ್ಕೆ ಬರೋಬ್ಬರಿ 10 ಲಕ್ಷ ರೂಪಾಯಿಗಳ ವಿಮಾ ಸೌಲಭ್ಯವನ್ನು ಪಡೆಯಬಹುದಾಗಿದ್ದು, ಇದರಿಂದ ನೀವು ನಿಮ್ಮ ಕುಟುಂಬ ಸುಭದ್ರವಾಗಿ ಆರ್ಥಿಕ ಸದೃಢವಾಗಿ ಬದುಕಲು ಈ ಯೋಜನೆ ಅತ್ಯುತ್ತಮ ಯೋಜನೆಯಾಗಿದ್ದು, ಬಡವರಿಗೆ, ಅದರಲ್ಲೂ ಕೂಲಿ ಕಾರ್ಮಿಕರಿಗೆ, ದುಡಿಯುವ ವರ್ಗದವರಿಗೆ ಹೇಳಿ ಮಾಡಿಸಿದ ಯೋಜನೆಯಾಗಿದೆ. ಹಾಗಾದರೆ ಈ ಯೋಜನೆಯನ್ನು ಮಾಡಿಸಲಿಕ್ಕೆ ಎಷ್ಟು ವರ್ಷ ವಯಸ್ಸಿರಬೇಕೆಂಬುದು ನಿಮ್ಮ ಪ್ರಶ್ನೆ ಆಗಿರುತ್ತದೆ. ಅದಕ್ಕೆ 18ರಿಂದ 65 ವರ್ಷದ ವಯಸ್ಸಿನ ಒಳಗಿನವರಾಗಿದ್ದರೆ ನೀವು ಈ ಯೋಜನೆಯ ಲಾಭವನ್ನು ಪಡೆಯಬಹುದಾಗಿದೆ. ಅದೇ ರೀತಿ ಈ ಯೋಜನೆ ಅವಧಿಯು 1 ವರ್ಷದ ಅವಧಿಯಾಗಿದ್ದು, ಈ ಯೋಜನೆಯ ಲಾಭವನ್ನು ನೀವು ಪಡೆಯಬೇಕಾದರೆ ಅಂಚೆ ಇಲಾಖೆಯ IPPB India post payment ಬ್ಯಾಂಕ್ನ ಗ್ರಾಹಕರು ನೀವು ಆಗಿರಬೇಕು. ಅಂದಾಗ ಮಾತ್ರ ಈ ಯೋಜನೆಯ ಸಂಪೂರ್ಣ ಲಾಭವನ್ನು ನೀವು ಪಡೆಯಬಹುದಾಗಿದೆ. ಅದಕ್ಕಾಗಿ ನೀವು ನಿಮ್ಮ ಹತ್ತಿರದ ಅಂಚೆ ಕಚೇರಿಯನ್ನು ಸಂಪರ್ಕಿಸಿ ಪೋಸ್ಟ್ಮನ್ ಅನ್ನು ಭೇಟಿಯಾದರೆ ಈ ಖಾತೆಯನ್ನು ಸುಲಭವಾಗಿ ಮಾಡಿಸಬಹುದು. ಇದಕ್ಕಾಗಿ ನೀವು ಆಧಾರ್ ಕಾರ್ಡ್ನ ಜೆರಾಕ್ಸ್ ಪ್ರತಿ, ಅದೇ ರೀತಿ ಮೊಬೈಲ್ ಸಂಖ್ಯೆಯನ್ನು ಒಯ್ದರೆ ಸಾಕು. ಈ ಯೋಜನೆಯಲ್ಲಿ ಈ ಕೆಳಗಿನ ಅಂಶಗಳನ್ನು ಒಳಗೊಂಡಿರುವುದಿಲ್ಲ. ಈ ರೀತಿಯಾಗಿ ನೀವು ಸಾವನ್ನಪ್ಪಿದರೆ ಈ ಪಾಲಿಸಿಯ ಹಣ ನಿಮಗೆ ದೊರೆಯುವುದಿಲ್ಲ. ಒಂದು, ಆತ್ಮಹತ್ಯೆ, ಮಿಲಿಟರಿ ಸೇವೆಗಳು ಅಥವಾ ಕಾರ್ಯಾಚರಣೆ ಸಂದರ್ಭದಲ್ಲಿ ಸಾವಾದರೆ, ಯುದ್ಧ ಸಂದರ್ಭದಲ್ಲಿ ಸಾವಾದರೆ, ಕಾನೂನು ಬಾಹಿರ ಕಾರ್ಯದಿಂದ ಸಾವಾದರೆ, ರೀತಿ ಬ್ಯಾಕ್ಟೀರಿಯಾದ ಸೋಂಕುಗಳಿಂದ, ರೋಗಗಳಿಂದ, ಏಡ್ಸ್ ಮತ್ತು ಅಪಾಯಕಾರಿ ಕ್ರೀಡೆಗಳನ್ನು ಆಡುವ ಮೂಲಕ ನಿಮಗೇನಾದರೂ ಸಾವು ಸಂಭವಿಸಿದರೆ ಈ ಯೋಜನೆಯ ಲಾಭ ನಿಮಗೆ ಸಿಗುವುದಿಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ನೀವು ಅಂಚೆ ಇಲಾಖೆಯಲ್ಲಿ ಕೇವಲ 399 ರೂಪಾಯಿಗಳನ್ನು ಪಾವತಿಸುವ ಮೂಲಕ ಬರೋಬ್ಬರಿ 10 ಲಕ್ಷ ರೂಪಾಯಿಗಳ ವಿಮಾ ಸೌಲಭ್ಯವನ್ನು ಪಡೆಯುವ ಯೋಜನೆ. ಈ ವಿಡಿಯೋ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಅದೇ ರೀತಿ ರಾಜ್ಯದ ಪ್ರತಿಯೊಬ್ಬ ಜನರಿಗೂ ತಲುಪುವವರೆಗೂ ಈ ವಿಡಿಯೋವನ್ನು ವಾಟ್ಸಾಪ್ ಮುಖಾಂತರ ಶೇರ್ ಮಾಡಿ ಮಾಹಿತಿಯನ್ನು ಹಂಚಿಕೊಳ್ಳಿ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.